Bengaluru central committee Bearys ಇವರ ಆಶ್ರಯದಲ್ಲಿ ಬ್ಯಾರಿ ಒಕ್ಕೂಟ ಎರಡ್ ಸಾವಿರದ ಇಪ್ಪತ್ತಾರು ನಡೀತಾ ಇದೆ. ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿರ್ತಕ್ಕಂಥ ವಿಧಾನಸಭಾ ಅಧ್ಯಕ್ಷರು ಶ್ರೀ ಯು ಟಿ ಖಾದರ್ ಅವರೇ, ರಾಜಕೀಯ ಕಾರ್ಯದರ್ಶಿಗಳಾದಂಥ ಹಾಗೂ ಮೇಲ್ಮನೆಯ ಸದಸ್ಯರು ಆದಂಥ ನಸೀರ್ ಅಹಮದ್ ಅವರೇ, ಬ್ಯಾರಿ ಸೆಂಟ್ರಲ್ ಕಮಿಟಿ ಅಧ್ಯಕ್ಷರು ಶಬೀರ್ ಬ್ರಿಗೇಡ್ ಅವರೇ, ಬ್ಯಾರಿ ಸಾಹಿತ್ಯ ಅಕಾಡೆಮಿಯ ಅಧ್ಯಕ್ಷರಾದಂಥ ಶ್ರೀ ಯು ಎಚ್ ಉಮರ್ ಅವರೇ, K P C C Karnataka K P C C ಅದರ ಪ್ರಧಾನ ಕಾರ್ಯದರ್ಶಿಗಳಾದಂಥ ಇನಾಯತ್ ಆಲಿ ಅವರೇ, ಕಾಂಗ್ರೆಸ್ ಮುಖಂಡರು, ನಿವೃತ್ತ ಪೊಲೀಸ್ ಅಧಿಕಾರಿಯೂ ಆದಂಥ ಶ್ರೀ ಜಿ ಎ ಬಾವಾ ಅವರ, ವೇದಿಕೆ ಮೇಲಿರ್ತಕ್ಕಂಥ ಇತರ ಎಲ್ಲ ಆಹ್ವಾನಿತ ಗಣ್ಯರೇ, ಇಲ್ಲಿ ನೆರೆದಿರ್ತಕ್ಕಂಥ ಬ್ಯಾರಿ ಸಮುದಾಯದ ಎಲ್ಲ ಬಂಧುಗಳ, ತಾಯಂದಿರೇ, ಯುವಕ ಮಿತ್ರರೇ, ಮಾಧ್ಯಮದ ಗೆಳೆಯರೇ, ನಾನು ಇವತ್ತು ಸಿಂಥಣಿಗೆ ಹೋಗಿದ್ದೆ, ರಾಯಚೂರಿಂದ ಆಚೆ. ಅದು ಯಾದಗಿರಿ ಮತ್ತು ರಾಯಚೂರು ಬಾರ್ಡರ್ನಲ್ಲಿದೆ. ಅಲ್ಲಿಂದ ನೇರವಾಗಿ ಇಲ್ಲಿಗೆ ಬಂದಿದ್ದೀನಿ.
ಖಾದರ್ ಅವರು ಬರಲೇಬೇಕು ಅಂತೇಳಿ ಒತ್ತಾಯ ಮಾಡಿದ್ರು. ಜೊತೆಗೆ ನಜೀರ್ ಅಹಮದ್ ಅವರು ಏರ್ಪೋರ್ಟ್ಗೆ ಬಂದ್ಬಿಟ್ಟಿದ್ರು ಕರ್ಕ ಬರ್ಲಿಕ್ಕೆ. ಹಾಗಾಗಿ ನಾನು ತಪ್ಪಿಸ್ಕೊಳ್ಳಿಕ್ಕೆ ಸಾಧ್ಯನೇ ಆಗದೆ ಹೋಯ್ತು. ನಾಳೆ ಅಸೆಂಬ್ಲಿ ಇದೆ, ಅಸೆಂಬ್ಲಿನಲ್ಲಿ ನಾನೇ ಉತ್ತರ ಕೊಡಬೇಕು. ಅದಕ್ಕೆ ಖಾದರ್ ಅವರು ಕೇಳ್ಕೊಂಡೆ, ಎಷ್ಟೊತ್ತಿಗೆ ಬರ್ಬೇಕಪ್ಪ ಅಂತ. ಹನ್ನೆರಡು ಗಂಟೆ ಬಂದ್ರೆ ಸಾಕು ಅಂತ ಹೇಳಿದ್ದಾರೆ. ನಾನು ಹನ್ನೆರಡು ಗಂಟೆಗೆ ಹೋಗ್ತೀನಿ. ನಾನೇ ಉತ್ತರ, ಸರ್ಕಾರದ ಪರವಾಗಿ ಉತ್ತರ ಕೊಡ್ಬೇಕಾಗಿರೋದ್ರಿಂದ ತಯಾರಿ ಆಗ್ಬೇಕು. ಇಲ್ಲಿವರೆಗೂ ತಯಾರಿ ಆಗಿಲ್ಲ. ನೀವು ಬ್ಯಾರಿಗಳೆಲ್ಲ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ವಾಸ ಮಾಡಿ ದೇಶದ ಅನೇಕ ಭಾಗಗಳಿಗೆ ಹೋಗಿ ಕೆಲಸ ಮಾಡ್ತಕ್ಕಂಥವ್ರು. ನೀವೆಲ್ಲೇ ಕೆಲಸ ಮಾಡಿದ್ರು ಕೂಡ, ಯಾವುದೇ ದೇಶದಲ್ಲಿದ್ರೂ ಕೂಡ ನಿಮ್ಮ ಬ್ಯಾರಿಯ ಅಸ್ಮಿತೆಯನ್ನ, ಸಂಸ್ಕೃತಿಯನ್ನ ಬಿಟ್ಕೊಟ್ಟಿಲ್ಲ ಅಂತಕ್ಕಂಥದ್ದೇ ಬಹಳ ಮುಖ್ಯವಾದಂಥ ವಿಚಾರ. ಈ ಬ್ಯಾರಿಗಳು ಒಂದ್ ರೀತಿ ಜಾತ್ಯತೀತರು. ಇವ್ರಿಗೆ ಅಷ್ಟೊಂದು ಜಾತಿ ವ್ಯಾಮೋಹ ಆಗಲಿ, ಧರ್ಮದ ವ್ಯಾಮೋಹ ಆಗಲಿ ಇಲ್ಲ ಅಂತಕ್ಕಂಥದ್ದನ್ನೇ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಈಗ ಬಾವ ಅವರು ಹೇಳ್ತಾ ಇದ್ರು, ಬೆಸ್ತರ ಜೊತೆ ಇದ್ರೆ ಮೀನುಗಾರರಂತಾಗೆ ಇರ್ತೀವಿ ಇರ್ತಾರೆ, ಕೊಂಕಣಿಗಳ ಜೊತೆ ಇದ್ರೆ ಕೊಂಕಣಿಗಳಾಗೇ ಇರ್ತಾರೆ, ಬಂಟ್ರಗಳ ಜೊತೆ ಇದ್ರೆ ಬಂಟ್ರಗಳ ಜೊತೆ ರೈತರಾಗೇ ಇರ್ತಾರೆ. ಮೂಲತಃ ವ್ಯಾಪಾರ ಆದರೂ ಕೂಡ ಬೇರೆಯವ್ರ ಜೊತೆ ಹೊಂದ್ಕೊಂಡು ಅವರ ಸಂಸ್ಕೃತಿಯನ್ನ ಆಚರಣೆ ಮಾಡಿ, ಅವರ ಉದ್ಯೋಗವನ್ನ ಆಚರಣೆ ಮಾಡಿ ತಮ್ಮ ಸಂಸ್ಕೃತಿಯನ್ನು ಉಳಿಸ್ಕೊಳ್ತಕ್ಕಂಥದ್ದು ಇದೆಯಲ್ಲ, ಅದು ಬಹಳ ದೊಡ್ಡ ಕೆಲಸ ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೆ ನಾನು. ಮೂಲತಃ ಬ್ಯಾರಿಗಳು ವ್ಯಾಪಾರಿಗಳು, ಎಲ್ಲ ಕಡೆ ಹೋಗಿ ಕೆಲಸ ಮಾಡ್ತಾರೆ. ಬಹಳ ಸಂತೋಷದ ವಿಚಾರ ಏನಪ್ಪಾ ಅಂತಂದ್ರೆ, ಹೆಣ್ಮಕ್ಳಿಗೆ ಹೆಚ್ಚು ಓದಿಸ್ತಕ್ಕಂಥದ್ದು ಇದೆಯಲ್ಲ, ಅದು ಒಳ್ಳೆ ಬೆಳವಣಿಗೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಒಂದು ಕಾಲದಲ್ಲಿ ಹೆಣ್ಮಕ್ಳು ಅಕ್ಷರ ಸಂಸ್ಕೃತಿಯಿಂದ ವಂಚಿತರಾಗಿದ್ರು. ಅದರಿಂದ ಹೆಣ್ಮಕ್ಳು ಸಂಖ್ಯೆಯಲ್ಲಿ ಅವರು ವಿದ್ಯಾವಂತರಾಗ್ತಕ್ಕಂಥದ್ದು ಕಡಿಮೆ ಆಗಿತ್ತು. ಇತ್ತೀಚಿನ ವರ್ಷಗಳಲ್ಲಿ ಹೆಣ್ಮಕ್ಳಿಗೆ ವಿದ್ಯೆಯನ್ನ ಕೊಡ್ತಕ್ಕಂಥ ಕೆಲಸ ಬ್ಯಾರಿಗಳು ಮಾಡ್ತಾ ಇದ್ದಾರೆ ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಅದು ಅತ್ಯಂತ ಒಳ್ಳೆಯ ಬೆಳವಣಿಗೆ. ಯಾಕಂತಂದ್ರೆ ಲಿಂಗ ತಾರತಮ್ಯ ಹೋಗ್ಬೇಕು. ಲಿಂಗ ತಾರತಮ್ಯ ಹೋಗ್ಬೇಕಾದ್ರೆ ಪುರುಷರು ಮತ್ತು ಮಹಿಳೆಯರು ಎರಡೂ ಕೂಡ ವಿದ್ಯಾವಂತರಾದಾಗ ಮಾತ್ರ ಲಿಂಗ ತಾರತಮ್ಯ ಹೋಗ್ಲಿಕ್ಕೆ ಸಾಧ್ಯ ಸಾಧ್ಯ ಆಗ್ತದೆ. ಇದನ್ನ ನೀವು ಮಾಡ್ತಾ ಇರ್ತಕ್ಕಂಥದ್ದು ಉತ್ತಮವಾದಂಥ ಬೆಳವಣಿಗೆ ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಆದ್ರೆ ಒಂದು ಮಾತು ಜ್ಞಾಪಕ ಇಟ್ಕೋಬೇಕು ನೀವು, ಯಾರೇ ನಿಮ್ಮನ್ನ ವಿಭಾಗ ಮಾಡಲಿಕ್ಕೆ ಪ್ರಯತ್ನ ಮಾಡಿದ್ರು ಕೂಡ ನೀವು ಒಗ್ಗಟ್ಟಾಗಿರ್ತಕ್ಕಂಥ ಪ್ರಯತ್ನವನ್ನ ಮಾಡಲೇಬೇಕು. ಬ್ಯಾರಿಗಳೆಲ್ಲೇ ಇರಲಿ ಒಗ್ಗಟ್ಟಾಗಿರ್ಬೇಕು. ಯಾಕಂತಂದ್ರೆ ನಿಮ್ಮ ನಿಮ್ದು ಒಂದು ಭಾಷೆ ಇದೆ, ಆ ಭಾಷೆಗೆ ಲಿಪಿ ಇಲ್ಲ, ಭಾಷೆಗೆ ಲಿಪಿ ಇಲ್ಲ. ಆ ಲಿಪಿ ಈಗ ಅಕಾಡೆಮಿ ಅಧ್ಯಕ್ಷರಿದ್ದಾರೆ ಉಮರ್. ಆ ಕನ್ನಡದಲ್ಲಿ ಲಿಪಿ ಇಲ್ಲದೆ ಇರೋದ್ರಿಂದ ಕನ್ನಡದಲ್ಲೇ ಬರೆಯೋದು. ಗದ್ಯ ಬರೆಯೋದು ಕನ್ನಡದಲ್ಲಿ, ಪದ್ಯ ಬರೆಯೋದು ಕನ್ನಡದಲ್ಲಿ, ಕಾದಂಬರಿ ಬರೆಯೋದು ಇದರಲ್ಲಿ, ಕಥನಗಳನ್ನು ಬರೆಯೋದು ಕಾದಂ ಕನ್ನಡದಲ್ಲಿ. ಆದ್ರಿಂದ ಆ ಈ ತುಳು ಭಾಷೆಗೆ ಮತ್ತು ನಿಮ್ಮ ಬ್ಯಾರಿ ಭಾಷೆಗೆ ಲಿಪಿ ಇಲ್ಲ. ತುಳು ಮತ್ತು ಬ್ಯಾರಿ ಭಾಷೆಗೆ ಲಿಪಿ ಇಲ್ಲ. ಕನ್ನಡದಲ್ಲೇ ನೀವು ನಿಮ್ಮ ಆ ತನವನ್ನ ಉಳಿಸ್ಕೊಂಡಿರ್ತಕ್ಕಂಥದ್ದು ಅತ್ಯಂತ ಅಸ್ಮಿ ಬಹಳ ಮುಖ್ಯ ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಆದ್ರಿಂದ ನೀವೆಲ್ಲರೂ ಕೂಡ ಒಗ್ಗಟ್ಟಾಗಿರಿ, ನಾವೆಲ್ಲರೂ ಕೂಡ ಜಾತ್ಯತೀತರಾಗಿರ್ಬೇಕು. ಯಾಕಂದ್ರೆ ಯಾವ ಧರ್ಮನೂ ಕೂಡ ಪ್ರೀತಿಸಿ ಅಂತ ಹೇಳ್ಕೊಡ್ತದ ಹೊರತು ದ್ವೇಷ ಮಾಡಿ ಅಂತ ಹೇಳ್ಕೊಡಲ್ಲ. ಯಾವುದೇ ಧರ್ಮ ಇರಲಿ, ಯಾವುದೇ ಜಾತಿ ಇರಲಿ, ನಾವೆಲ್ಲ ಮನುಷ್ಯರು. ನಾನು ಮನುಷ್ಯ, ನೀವು ಮನುಷ್ಯರು. ಆದ್ರಿಂದ ನಾವೆಲ್ಲರೂ ಕೂಡ ಮನುಷ್ಯರಾಗಿ ಬಾಳ್ತಕ್ಕಂಥದ್ದನ್ನ ಮಾಡಬೇಕು. ಯಾವುದೇ ಇಸ್ಲಾಂ ಧರ್ಮ ಇರ್ಬೋದು, ಹಿಂದೂ ಧರ್ಮ ಇರ್ಬೋದು, ಸಿಖ್ ಧರ್ಮ ಇರ್ಬೋದು, ಕ್ರೈಸ್ತ ಧರ್ಮ ಇರ್ಬೋದು, ಯಾವುದೇ ಧರ್ಮ ಇರ್ಬೋದು, ಯಾವುದೇ ಧರ್ಮ ಪರಸ್ಪರ ಪ್ರೀತಿ ಮಾಡಿ ಮನುಷ್ಯರಾಗಿ ಬಾಳಿ ಅಂತ ಹೇಳ್ತದ ಹೊರತು ನಾವು ದ್ವೇಷ ಮಾಡಿ ಅಂತ ಯಾವ ಧರ್ಮನೂ ಕೂಡ ಹೇಳೋದಿಲ್ಲ. ಆದ್ರಿಂದ ನಾವು ಧರ್ಮವನ್ನ ನಮ್ಮ ಅನುಕೂಲಕ್ಕೆ ತಕ್ಕಂತೆ ವ್ಯಾಖ್ಯಾನ ಮಾಡ್ತಕ್ಕಂಥದ್ದು ಇದೆಯಲ್ಲ, ಅದು ಸರಿಯಾದಂಥ ಕ್ರಮ ಅಲ್ಲ ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಆದ್ರಿಂದ ಬೆಂಗಳೂರಿನಲ್ಲಿ ಬಹಳ ಜನ ಬ್ಯಾರಿಗಳಿದ್ದಾರೆ. ನಾನು ಹಿಂದೆ ಒಂದ್ಸಾರಿ ಬ್ಯಾರಿಗಳ ಸಮ್ಮೇಳನಕ್ಕೆ ಹೋಗಿದ್ದೆ. ಅಲ್ಲಿ ಒಂದು ಬಿಲ್ಡಿಂಗ್ ಇದೆಯಲ್ಲ, ಆ ಮೊಯ್ದೀನ್ ಇದ್ದಾಗ
ಬ್ಯಾರಿ ಭವನ್ ಇದೆ ಸರ್, ಎಸ್ ಬಿ ಆರ್.
ಆ ಬ್ಯಾರಿ ಭವನಕ್ಕೆ ದುಡ್ಡು ಕೊಟ್ಟಿದ್ದೆ ನಾನು. ಆ ಭವನ ನಿರ್ಮಾಣ ಆಗಿದೆ.
Five crores ಕೊಟ್ಟು.
ಆ ಐದು ಕೋಟಿ ರೂಪಾಯಿಗಳನ್ನ ಕೊಟ್ಟಿದ್ದೆ. ಈಗಲೂ ಕೂಡ ನಿಮ್ಮ ಭಾಷೆ, ಸಂಸ್ಕೃತಿ, ಕಲೆ ಇವಕ್ಕೆ ನಮ್ಮ ಸರ್ಕಾರ ಸಹಾಯವನ್ನ, ಬೆಂಬಲವನ್ನ ಕೊಡ್ತದೆ ಅಂತಕ್ಕಂಥ ಮಾತುಗಳನ್ನ
ಬ್ಯಾರಿ ಅಕಾಡೆಮಿ ಬ್ಯಾರಿ ಅಕಾಡೆಮಿ ಮೂರು ಕೋಟಿ ಕೊಟ್ಟಿದ್ದೀರಿ ಸರ್.
ಆ
ಮಂಗಳೂರು ಮಂಗಳೂರು ಬ್ಯಾರಿ ಅಕಾಡೆಮಿಗೆ ಮೂರು ಕೋಟಿ ಕೊಟ್ಟಿದ್ದೀರಿ ಸರ್.
ಆ ಬೆಂಗಳೂರು
ಹಜ್ಜ ಭವನಕ್ಕೆ
ಬೆಂಗಳೂರು ಬ್ಯಾರಿ ಅಕಾಡೆಮಿಗೆ ಅಲ್ಲ, ಮಂಗಳೂರು ಬ್ಯಾರಿ ಅಕಾಡೆಮಿಗೆ ಮೂರು ಕೋಟಿ ರೂಪಾಯಿಗಳನ್ನು ಕೂಡ ಕೊಟ್ಟಿದ್ದೇನೆ.
ಹಜ್ಜ ಹಜ್ಜ ಭವನಕ್ಕೆ ಹಜ್ಜ ಭವನಕ್ಕೆ ಹತ್ತು ಕೋಟಿ.
ಹಜ್ ಭವನಕ್ಕೆ ಹತ್ತು ಕೋಟಿ ರೂಪಾಯಿಗಳನ್ನು ಕೊಟ್ಟಿದ್ದೇನೆ. ಖಾದರ್ ಅವರು ನಿಮ್ಮ ಬ್ಯಾರಿಗೆ ಸೇರಿದವರು. ಅವರನ್ನ ಈ ವಿಧಾನ ವಿಧಾನಸಭೆಯ ಆ ವಿಧಾನಸಭೆಗೆ ಅಧ್ಯಕ್ಷರನ್ನಾಗಿ ಮಾಡಿದ್ದೇವೆ. ಅವರು ಬಹಳ ನಿಷ್ಪಕ್ಷಪಾತವಾಗಿ ನಿಷ್ಪಕ್ಷಪಾತವಾಗಿ ಅಧ್ಯಕ್ಷ ಸ್ಥಾನವನ್ನ ಅದಕ್ಕೆ ಗೌರವ ತರ್ತಕ್ಕಂಥ ಕೆಲಸವನ್ನ ಮಾಡಿದ್ದಾರೆ ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಆದ್ರಿಂದ ಇವತ್ತು ನೀವೆಲ್ಲರೂ ಕೂಡ ಸೇರಿದ್ದೀರಿ, ಕೂಟ ಮಾಡಿದ್ದೀರಿ. ಬೆಳಿಗ್ಗೆ ನಾನು ನಾಲ್ಕು ಗಂಟೆಗೆ ನಿಮ್ಮ ಕಾರ್ಯಕ್ರಮ ಇತ್ತು, ಬರಬೇಕಾಗಿತ್ತು, ಆದ್ರೆ ಬರಕ್ಕಾಗ್ಲಿಲ್ಲ, ಕ್ಷಮಿಸಬೇಕು ಅಂತಕ್ಕಂಥ ಮಾತುಗಳನ್ನ ಹೇಳಿ ನಿಮ್ಮೆಲ್ಲರೂ ಕೂಡ ಒಂದೇ ಒಂದು ನಾನು ನಿಮ್ಗೆ ಹೇಳೋದು ಅಂತಂದ್ರೆ, ನಿಮ್ಮ ಅಸ್ಮಿತೆಯನ್ನ ಮುಂದುವರಿಸ್ತಕ್ಕಂಥ ಕೆಲಸವನ್ನ ಮಾಡಿ. ನೀವೆಲ್ಲೇ ಇರಿ, ನಿಮ್ಮ ಅಸ್ಮಿತೆಯನ್ನು ಉಳಿಸ್ಕೊಂಡು ಹೋಗ್ತಕ್ಕಂಥ ಕೆಲಸವನ್ನ ಮಾಡಿ ಅಂತಕ್ಕಂಥ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳಿ ನಿಮ್ಮೆಲ್ಲರಿಗೂ ಕೂಡ ಶುಭಾಶಯಗಳನ್ನು ಕೋರಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಸಂವಿಧಾನ.